ಕುಷ್ಟಗಿ ತಾಲೂಕಿನ ದೋಟಿಹಾಳ್ ಗ್ರಾಮದ ನವನಗರದ ಹತ್ತಿರ ಇರುವ ಸೇತುವೆಯ ಕೆಳಗಡೆ ಟಿಪ್ಪರ್ ಒಂದು ಉರುಳಿ ಬಿದ್ದಿರುವ ಘಟನೆ ಇಂದು ಶುಕ್ರವಾರ ರಾತ್ರಿ 8 ಗಂಟೆಯ ಸುಮಾರಿಗೆ ನಡೆದಿದೆ. ಈ ಟಿಪ್ಪರ್ ಬಳೂಟಗಿಯಿಂದ ಕುಷ್ಟಗಿ ಕಡೆ ಹೊರಟಿರುವ ಟಿಪ್ಪರ್ ಇದಾಗಿದ್ದು, ದೋಟಿಹಾಳ್ ಸಮೀಪದ ಇರುವ ನವನಗರದ ಸೇತುವೆಯ ಮೇಲೆ ಹತ್ತಾರು ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣವಾಗಿರುವ ಹಿನ್ನೆಲೆಯಲ್ಲಿ ಚಾಲಕನು ಗುಂಡಿಯನ್ನು ತಪ್ಪಿಸಬೇಕು ಎಂದು ಎಡಗಡೆ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಏಕಾಏಕಿ ಟಿಪ್ಪರ್ ಸೇತುವೆಯ ಕೆಳಗಡೆ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಚಾಲಕನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ಸೇತುವೆಯ ಮೇಲೆ ಬಿದ್ದಿರುವ ಗುಂಡಿಗಳನ್ನು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮುಚ್ಚಿಸಬೇಕು ಹಾಗೂ ಸೇತುವೆಗೆ ತಡೆಗೋಡೆ ನಿರ್ಮಾಣ ಮಾಡುವ ಮೂಲಕ ಇಂತಹ ಅನಾಹುತಗಳನ್ನು ತಡೆಯಬೇಕು ಎಂದು ಇಲ್ಲಿಯ ನಿವಾಸಿಗಳು ಒತ್ತಾಯಿಸಿದ್ದಾರೆ. Bureau reporter Amaresh Tariwal, The Real News, Kushtagi. ನಿಖರ, ನಿಷ್ಠುರ, ಕಟು ಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.